ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಸಂತ್ರಸ್ತೆಯ ಕಿಡ್ನಾಪ್ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡಿತಾ ಇರುವಂತದ್ದು. ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಕಿಡ್ನಾಪ್ ಸಂಬಂಧಿಸಿದಂತೆ ಸಂತ್ರಸ್ತೆ ಹೇಳಿಕೆ ಕೂಡ ಬಿಡುಗಡೆಯಾಗಿರುವಂತದ್ದು. ಏನು ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಲಾಗಿತ್ತು ಎಂದು ರೇವಣ್ಣ ವಿರುದ್ಧ ಏನ್ ಅಪರಾಧ ಕೇಳಿ ಬಂದಿತ್ತು, ಈ ಕುರಿತಾಗಿ ಒಂದು ಆರೋಪ ಕೇಳಿ ಬಂದಿತ್ತಲ್ಲ, ಈ ಕುರಿತಾಗಿ ಈಗ ಕಿಡ್ನಾಪ್ ಆಗಿಲ್ಲ, ಸಂಬಂಧಿಕರ ಮನೆಯಲ್ಲಿದ್ದೆ ಅಂತ ಸಂತ್ರಸ್ತೆ ಹೇಳಿಕೆಯನ್ನ ನೀಡಿರುವಂತದ್ದು. ರೇವಣ್ಣ ಕುಟುಂಬದಿಂದ ಯಾವುದೇ ತೊಂದರೆ ಆಗಿಲ್ಲ ಅಂತ ಸಂತ್ರಸ್ತೆ ಹೇಳಿಕೆಯನ್ನ ನೀಡಿದ್ದಾಳೆ. ಕಿಡ್ನಾಪ್ ಸಂಬಂಧ ಹೇಳಿಕೆಯನ್ನ ನೀಡಿರುವಂತಹ ಮಹಿಳೆ. ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಟ್ವಿಸ್ಟ್ ಸಿಗ್ತಾ ಇದೆ. ಈಗ ಕಿಡ್ನಾಪ್ ಸಂಬಂಧ ಸಂತ್ರಸ್ತೆ ಹೇಳಿಕೆ ಬಿಡುಗಡೆಯಾಗಿದೆ. ನನ್ನನ್ನ ಯಾರು ಕಿಡ್ನಾಪ್ ಮಾಡಿಲ್ಲ, ಕಿಡ್ನಾಪ್ ಆಗಿಲ್ಲ, ಸಂಬಂಧಿಕರ ಮನೆಯಲ್ಲಿದ್ದೆ, ರೇವಣ್ಣ ಕುಟುಂಬದಿಂದ ಯಾವುದೇ ತೊಂದರೆ ಆಗಿಲ್ಲ ಅಂತ ಮಹಿಳೆ ಹೇಳಿಕೆಯನ್ನ ನೀಡಿರುವಂತದ್ದು. ಏನೋ ಕಿಡ್ನಾಪ್ ಸಂಬಂಧ ರೇವಣ್ಣ ಏನು ಮೇ 14ರ ತನಕ ಕೂಡ ಜೈಲು ಪಾಲಾಗಿದ್ರು. ಈ ಕುರಿತಾಗಿ ಈಗ ಸಂತ್ರಸ್ತೆ ಏನಿದ್ಲು ಆಕೆ ಹೇಳಿಕೆಯನ್ನ ನೀಡಿರುವಂತದ್ದು, ನನ್ನನ್ನ ಯಾರು ಕಿಡ್ನಾಪ್ ಮಾಡಿಲ್ಲ, ರೇವಣ್ಣ ಕುಟುಂಬದಿಂದ ಯಾವುದೇ ತೊಂದರೆ ಆಗಿಲ್ಲ ಅಂತ ಹೇಳಿಕೆಯನ್ನ ನೀಡಿರುವಂತದ್ದು. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ವಿಡಿಯೋದಲ್ಲಿದ್ದಂತಹ ಮಹಿಳೆಯನ್ನ ಕಿಡ್ನಾಪ್ ಮಾಡಲಾಗಿತ್ತು ಎಂಬ ಆರೋಪ ಕೇಳಿ ಬಂದಿತ್ತು. ರೇವಣ್ಣ ಅವರ ವಿರುದ್ಧ ಈ ಆರೋಪ ಕೇಳಿ ಬಂದಿರುವಂತದ್ದು. ಏನು ಕಿಡ್ನಾಪ್ ಪ್ರಕರಣ ಆಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಇದ್ದಂತಹ ಸಂತ್ರಸ್ತ ಮಹಿಳೆಯನ್ನ ರೇವಣ್ಣ ಕುಟುಂಬ ಕಿಡ್ನಾಪ್ ಮಾಡಿತ್ತು ಎಂಬ ಆರೋಪವನ್ನ ಮಾಡಲಾಗಿತ್ತು. ಈ ಆರೋಪ ಕೇಳಿ ಬಂದ ಬೆನ್ನಲ್ಲೇ SIT Revanna ಅವರ ಕಸ್ಟಡಿಗೆ ಕೂಡ ತೆಗೆದುಕೊಂಡಿದ್ರು. ಆಮೇಲೆ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಳಪಡಿಸಲಾಗಿತ್ತು. ಮೇ 14ರ ತನಕ ಕೂಡ ನ್ಯಾಯಾಂಗ ಬಂಧನದಲ್ಲಿ ಇರ್ಬೇಕೆಂಬ ಆದೇಶ ಕೂಡ ಇತ್ತು. ಈಗ ಅದೇ ಪ್ರಕರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿರುವಂತದ್ದು. ಏನಪ್ಪಾ ಅಂದ್ರೆ ಆ ಸಂತ್ರಸ್ತ ಮಹಿಳೆ ಹೇಳಿಕೆಯನ್ನ ನೀಡಿದ್ದಾಳೆ, ನನ್ನನ್ನ ಯಾರು ಕಿಡ್ನಾಪ್ ಮಾಡಿಲ್ಲ, ಕಿಡ್ನಾಪ್ ಆಗಿಲ್ಲ, ಸಂಬಂಧಿಕರ ಮನೆಯಲ್ಲಿದ್ದೆ, ರೇವಣ್ಣ ಅವರ ಕುಟುಂಬದಿಂದ ಯಾವುದೇ ತೊಂದರೆ ಆಗಿಲ್ಲ ಅಂತ ಮಹಿಳೆ ಹೇಳಿಕೆಯನ್ನ ನೀಡಿರುವಂತದ್ದು.
ಯಾರು ಕಿಡ್ನಾಪ್ ಏನೂ ಮಾಡಿಲ್ಲ. ನೀವು ಅಷ್ಟೇ ನನ್ನ ಮಗ ಹೇಳೋದಕ್ಕೆ ಇದು ಮಾಡಬೇಡಿ. ನನ್ನ ತಡೆ ಸಂಬಂಧಿಕರ ಮನೆಯಿದ್ದಾರೆ, 4 ದಿವಸ ಕಾಲ ಕಳ್ಕೊಬರೋಣ ಅಂತ ಹೋದೆ. ಆದರೆ ಇವತ್ತು TV ನೋಡಬೇಕಾದ್ರೆ ಗೊತ್ತಾಯಿತು ಈ ಥರ ಎಲ್ಲ ಮಾಡ್ತವ್ರೆ ಅಂತ. ಅದನ್ನು ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು. ಆದರೆ ನಾನು ಯಾವ ತೊಂದರೆನೂ ಏನೂ ಆಗಿಲ್ವಲ್ಲ, ಯಾಕೆ ಹಿಂಗೆ ಮಾಡ್ತವ್ರೆ ಅಂತ ನಾನೇ ಇದು ಮಾಡಿದೆ. ಆದರೆ ನಾವು ಈಗ ಯಾವುದಕ್ಕೆ ಅಲ್ಲಿ ಏನೇ ಆಗಲಿ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಭವನಪ್ಪನೇ ಆಗಲಿ, ರೇವಣ್ಣೆ ಆಗಲಿ, ಪ್ರಜ್ವಣ್ಣ ಆಗಲಿ, ಅವರಿಂದ ನಮಗೇನು ತೊಂದರೆ ಆಗಿಲ್ಲ, ನಮ್ಮಿಂದ ಅವ್ರಿಗೇನು ತೊಂದರೆ ಆಗಿಲ್ಲ. ಬಾಬಣ್ಣೆ ಆಗಲಿ, ಯಾರೂ ಏನೂ ತೊಂದರೆ ಮಾಡಿಲ್ಲ. ಆದರೆ ಚೆನ್ನಾಗೇ ನೋಡ್ಕೊಂಡು ಕಳಿಸವ್ರೆ. ಆದರೆ ಈ ಮೊಬೈಲ್ ವಿಡಿಯೋಲ್ಲಿ ಯಾವುದೇ ಆಗಲಿ ನಮ್ಗೆ ಅದಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಆದರೆ ಈ ಥರ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು, ಯಾರು ಕಿಡ್ನಾಪು ಮಾಡಿಲ್ಲ. ಸಂಬಂಧಿಕರ ಮನೆ ಇದ್ದೆ, TV ನೋಡ್ತಾಯಿದ್ದೆ, ಗೊತ್ತಾಯಿತು ಹಿಂಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ನನ್ನ ಮಗನಾದರೂ ಅಷ್ಟೇ, ಏನು ಭಯಪಡಬೇಡ, ಚೆನ್ನಾಗಿದ್ದೀನಿ, ಬರ್ತೀನಿ 2 ದಿವಸದೊಳಗೆ, ನಾನು ಏನೂ ತೊಂದರೆ ಆಗೋದಿಲ್ಲ, ನಾನು ಚೆನ್ನಾಗಿದ್ದೀನಿ, ಗಾಬರಿ ಪಟ್ಕೋಬೇಡಿ, ಇಲ್ಲೇ ಇದ್ದೀನಿ, ಬರ್ತೀನಿ. ನಾ ಯಾವ ಏನೇ ಯಾರೇನೇ ಅಂದರೆ ತಲೆಗೆ ಹಾಕಬೇಡಿ, ಚೆನ್ನಾಗಿರಿ, ನಾನು ಸೇಫ್ಟಿಯಾಗಿದ್ದೀನಿ. ಅವರಿಂದ ಏನೂ ನಮ್ಗೆ ತೊಂದರೆ ಆಗಿಲ್ಲ, ಅವರು ಕಿಡ್ನಾಪ್ ಮಾಡಿಲ್ಲ, ಈ ಮೊಬೈಲ್ದಲ್ಲಿ ಯಾವುದು ಸಂಬಂಧನೇ ಇಲ್ಲ. ಇದು ಮಾಡ್ಕೊಂಡು 4 ದಿವಸ ಹೋಗಿದೆ, ಬರ್ತೀನಿ. ಆದರೆ ಎಲ್ಲಿ ಮಾಹಿತಿ ಕೊಡ್ತೀನಿ. ಆದರೆ ಈ ಥರ ಟಾರ್ಚರ್ ಕೊಡಬೇಡಿ, ಪೊಲೀಸ್ನವ್ರು ಕಳಿಸಿ ನಮ್ಮ ಮನೆ ಹತ್ರ ಮಕ್ಕಳು ಮರಿ ಎಲ್ಲ ಇರ್ತವೆ, ಭಯ ಪಟ್ಕೋತೇವೆ, ಏನು ಅಂತ ಗಾಬರಿ ಐತವೆ. ಆದರೆ ಕೊಡಬೇಡಿ, ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು, ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ. ನಾಳೆ ಸ್ವಲ್ಪ ಬಂದು ಬಂದು ಹೋಯ್ತಾಯಿದ್ರೆ ಮಕ್ಕಳು ಏನು ಅನ್ನಿಲ್ಲ, ಅಕ್ಕಪಕ್ಕ ಏನು ಅನ್ನೋದಿಲ್ಲ. ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನೆಮ್ಮದಿಯಾಗಿ ಕೂಲಿ ಮಾಡ್ಕೊ ತಿನ್ನೋರು ಬಿಟ್ಬಿಡಿ. ಅಂಥ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಅಂಥ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ. ಆ ರೀತಿ ಯಾವುದೂ ತೊಂದರೆನೇ ಇಲ್ಲ. ಆ ರೀತಿ ಕೊಡಬೇಡಿ, ಹಿಂಸೆ ಕೊಡಬೇಡಿ. ಆ ಥರ ತೊಂದರೆ ಕೊಟ್ಟಾಗ ನೀವೇ ಜವಾಬ್ದಾರಿ ಆಗಬೇಕಾಯ್ತು. ನಮ್ಮ ಗಂಡನಿಗೆ ಆಗಲಿ ನಮಗೆ ಆಗಲಿ ಏನಾದ್ರು ತೊಂದರೆ ಆದಾಗ ನೀವೇ ಹೊಣೆ. ಅದಕ್ಕೆ ಹೊಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನೋ ಇದು ಮಾಡಿ. ಆ ರೀತಿ ಯಾವ ತೊಂದರೆನೂ ಇಲ್ಲ. ಏನು ನಮ್ಗೆ ತೊಂದರೆ. ತಡೆ ಸಂಬಂಧಿಕರ ಮನೆ ಇದ್ದಾರೆ, 4 ದಿವಸ ಕಾಲ ಕಳ್ಕೊಬರೋಣ ಅಂತ ಹೋದೆ. ಆದರೆ ಇವತ್ತು TV ನೋಡಬೇಕಾದ್ರೆ.
ಎಸ್, ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಇದ್ದಂತಹ ಸಂತ್ರಸ್ತ ಮಹಿಳೆ ಏನಿದ್ರು, ಇವರನ್ನ ರೇವಣ್ಣ ಕುಟುಂಬ ಕಿಡ್ನಾಪ್ ಮಾಡಿತ್ತು, ರೇವಣ್ಣ ಅವರು ಕಿಡ್ನಾಪ್ ಮಾಡಿದ್ರು ಎಂಬ ಆರೋಪ ಕೇಳಿ ಬಂದಿತ್ತು. ಹೀಗಾಗಿ SIT ಕಸ್ಟಡಿಗೆ ಕೂಡ ಪಡೆದಿತ್ತು. ಈ ಏನು ಕಿಡ್ನಾಪ್ ಪ್ರಕರಣ ಇದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಟ್ವಿಸ್ಟ್ ಸಿಗ್ತಾ ಇದೆ. ಸಂತ್ರಸ್ತೆಯ ಹೇಳಿಕೆಯನ್ನ ನೀಡಿರುವಂತದ್ದು, ನನ್ನನ್ನ ಯಾರು ಕೂಡ ಕಿಡ್ನಾಪ್ ಮಾಡಿರ್ಲಿಲ್ಲ, ಕಿಡ್ನಾಪ್ ಆಗಿರ್ಲಿಲ್ಲ, ಸಂಬಂಧಿಕರ ಮನೆಯಲ್ಲಿದ್ದೆ ಅಂತ ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ರೇವಣ್ಣ ಕುಟುಂಬದಿಂದ ಯಾವುದೇ ತೊಂದರೆ ಆಗಿಲ್ಲ ಅಂತ ಕಿಡ್ನಾಪ್ ಸಂಬಂಧ ಹೇಳಿಕೆಯನ್ನ ನೀಡಿದ್ದಾರೆ ಮಹಿಳೆ.
TV ನೋಡ್ತಾ ಇದ್ದೆ, ಗೊತ್ತಾಯಿತು. ಹಿಂಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ನನ್ನ ಮಗನಾದರೂ ಅಷ್ಟೇ, ಏನು ಭಯಪಡಬೇಡ, ಚೆನ್ನಾಗಿದ್ದೀನಿ, ಬರ್ತೀನಿ 2 ದಿವಸದೊಳಗೆ, ನಾನು ಏನೂ ತೊಂದರೆ ಆಗೋದಿಲ್ಲ, ನಾನು ಚೆನ್ನಾಗಿದ್ದೀನಿ, ಗಾಬರಿ ಪಟ್ಕೋಬೇಡಿ, ಇಲ್ಲೇ ಇದ್ದೀನಿ, ಬರ್ತೀನಿ. ನಾ ಯಾವ ಏನೇ ಯಾರೇನೇ ಅಂದರೆ ತಲೆಗಾಕಬೇಡಿ, ಚೆನ್ನಾಗಿರಿ, ನಾನು ಸೇಫ್ಟಿಯಾಗಿದ್ದೀನಿ. ಅವರಿಂದ ಏನು ನಮ್ಗೆ ತೊಂದರೆ ಆಗಿಲ್ಲ, ಅವರು ಕಿಡ್ನಾಪ್ ಮಾಡಿಲ್ಲ, ಈ ಮೊಬೈಲ್ದಲ್ಲಿ ಯಾವ ಸಂಬಂಧನೇ ಇಲ್ಲ. ಇದು ಮಾಡ್ಕೊಂಡು 4 ದಿವಸ ಹೋಗಿದೆ ಬರ್ತೀನಿ, ಆದರೆ ಎಲ್ಲಿ ಮಾಹಿತಿ ಕೊಡ್ತೀನಿ. ಆದರೆ ಈ ಥರ ಟಾರ್ಚರ್ ಕೊಡಬೇಡಿ, ಪೊಲೀಸ್ನವ್ರು ಕಳಿಸಿ ನಮ್ಮ ಮನೆ ಹತ್ರ ಮಕ್ಕಳು ಮರಿ ಎಲ್ಲ ಇರ್ತವೆ, ಭಯ ಪಟ್ಕೋತೇವೆ, ಏನು ಅಂತ ಗಾಬರಿ ಆಯ್ತವೆ, ಆದರೆ ಕೊಡಬೇಡಿ. ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು, ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ. ನಾಳೆ ಸ್ವಲ್ಪ ಬಂದು ಬಂದು ಹೋಯ್ತಾಯಿದ್ರೆ ಮಕ್ಕಳು ಏನು ಅನ್ನಿಕ್ಲ, ಅಕ್ಕಪಕ್ಕ ಏನು ಅನ್ನೋದಿಲ್ಲ. ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನೆಮ್ಮದಿಯಾಗಿ ಕೂಲಿ ಮಾಡ್ಕೊ ತಿನ್ನೋರು ಬಿಟ್ಬಿಡಿ. ಅಂಥ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಅಂಥ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ. ಆ ರೀತಿ ಯಾವುದೂ ತೊಂದರೆನೇ ಇಲ್ಲ. ಆ ರೀತಿ ಕೊಡಬೇಡಿ, ಹಿಂಸೆ ಕೊಡಬೇಡಿ. ಆ ಥರ ತೊಂದರೆ ಕೊಟ್ಟಾಗ ನೀವೇ ಜವಾಬ್ದಾರಿ ಆಗಬೇಕಾಯ್ತು. ನಮ್ಮ ಗಂಡನಿಗೆ ನಮಗೆ ಏನಾದ್ರು ತೊಂದರೆ ಆದಾಗ ನೀವೇ ಹೊಣೆ. ಅದಕ್ಕೆ ಹೊಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನೋ ಇದು ಮಾಡಿ. ಆ ರೀತಿ ಯಾವ ತೊಂದರೆನೂ ಇಲ್ಲ, ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ. ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಕಳ್ಸವ್ರೆ, ಅದು ಚೆನ್ನಾಗಿದ್ದೀವಿ, ಸೇಫ್ಟಿಯಾಗಿದ್ದೀನಿ. ಯಾರು ಕಿಡ್ನಾಪ್ ಮಾಡಿಲ್ಲ, ಬಾಬಣ್ಣೆಯಲ್ಲಿ ಯಾರು ಕಿಡ್ನಾಪ್ ಏನೂ ಮಾಡಿಲ್ಲ. ನೀವು ಅಷ್ಟೇ, ನನ್ನ ಮಗ ಹೇಳೋದಕ್ಕೆ ಇದು ಮಾಡಬೇಡಿ. ನನ್ನ ಮಗ ತಡೆ ಸಂಬಂಧಿಕರ ಮನೆಯಿದ್ದಾರೆ.
ಎಸ್, ಇನ್ನು ಏನು ಸಂತ್ರಸ್ತ ಮಹಿಳೆ ವಿಡಿಯೋವನ್ನ ಮಾಡಿರುವಂತದ್ದು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಡಿಯೋದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ ಮಹಿಳೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡಲು NEWS ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಏನಿದು ಕಿಡ್ನಾಪ್ ಪ್ರಕರಣ ಆಯಿತು? ಈ ಪ್ರಕರಣದಲ್ಲಿ ರೇವಣ್ಣ ಅವರ ನ್ಯಾಯಾಂಗ ಬಂಧನಕ್ಕೆ ಕೂಡ ನೀಡಲಾಗಿತ್ತು ಮೇ 14ರವರೆಗೆ. ಈಗ ಸಂತ್ರಸ್ತೆ ಹೇಳಿಕೆಯನ್ನ ನೀಡಿದ್ದಾಳೆ, ನಂಗೆ ಯಾವುದೇ ತೊಂದರೆ ಆಗಿಲ್ಲ, ನಾನು ಕಿಡ್ನಾಪ್ ಆಗಿರ್ಲಿಲ್ಲ ಅಂತ. ಈ ಕುರಿತಾಗಿ ಮತ್ತೇನೆಲ್ಲ ಅಪ್ಡೇಟ್ಸ್ ಇದೆ ಗಿರಿಧರ್?
ಅನುಷಾ, ಇದು ಏನಂತಂದ್ರೆ ನಿನ್ನೆ ಸಂಜೆ ಅಷ್ಟೊತ್ತಿನಲ್ಲಿ, ಅಂದ್ರೆ ಇವತ್ತು ರೇವಣ್ಣ ಅವರದ್ದು ನ್ಯಾಯಾಂಗ ಬಂಧನ ಇವತ್ತು ಅಂತ್ಯ ಆಗುವಂತದ್ದು. ಈ ಸಂದರ್ಭದಲ್ಲಿ ನಿನ್ನೆ ಅಂದ್ರೆ ಸುಮಾರು ಒಂದು 12 ಗಂಟೆ ಮುಂಚಿತವಾಗಿ ಒಂದು ವಿಡಿಯೋನ ರಿಲೀಸ್ ಆಗುತ್ತೆ. ಸುಮಾರು 2 ನಿಮಿಷ 32 ಸೆಕೆಂಡ್ ಇರುವಂತ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಡುವಂಥದ್ದು. ಅದರಲ್ಲಿ ಯಾರು ಪ್ರಶ್ನೆಗಳನ್ನ ಕೇಳೋದಿಲ್ಲ, ಅದೊಂದು ವಿಡಿಯೋ ರೆಕಾರ್ಡ್ ಅಂತ ವಿಡಿಯೋ ರೆಕಾರ್ಡ್ ಮಾಡಿರುವಂತದ್ದು. ಸೊ ನೇರವಾಗಿ ಹೇಳ್ತಿರೋದು, ನನ್ನ ಯಾರು ಕಿಡ್ನಾಪ್ ಮಾಡಿರ್ಲಿಲ್ಲ, ನಾನು ನನ್ನ ಸಂಬಂಧಿಕರ ಮನೆಗೆ ಹೋಗಿದ್ದೆ, ನನ್ನ ಮಗನಿಗೆ ತಪ್ಪು ಮಾಹಿತಿ ಹೋಗಿದೆ, ಅಂದ್ರೆ ನಾನು ಕಿಡ್ನಾಪ್ ಆಗಿದ್ದೇನೆ ತಪ್ಪು ಮಾಹಿತಿ ಹೋಗಿದ್ದೇನೆ, ಹಾಗೆ ನಾನು ನಾಪತ್ತೆ ಆಗಿದೆ ಅಂತ ಹೇಳಿ ಸ್ಟೇಷನ್ ಅಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಸೊ ಈ ರೀತಿ ಅಂತ ನೋಡಿದ್ರೆ ಮೋಸ್ಟ್ಲಿ ಒಂದೊಂದು ಹಂತದಲ್ಲಿ ನೋಡೋದಾದ್ರೆ ಒಂದು ಸ್ಕ್ರಿಪ್ಟೆಡ್ ಹಂತದ ಒಂದು ವಿಡಿಯೋ ಅಂತ ಹೇಳಿ ಮೇಲ್ನೋಟ ಕಾಣಿಸ್ತಾ ಇದೆ. ಅಂಶ
ಎಸ್, ಮಹಜರಿಗೆಲ್ಲ ಹೋಗಿದ್ದಾಗ ಸಂತ್ರಸ್ತೆ ಕೂಡ ಇದ್ರಲ್ವಾ?
ಬಟ್ ಇದ್ರಲ್ಲಿ ಈಗ ಕನ್ಫ್ಯೂಷನ್ ಇರುವಂತದ್ದು ಅನುಷ, ಏನಂತಂದ್ರೆ ಇಲ್ಲಿ ನಮಗೆ ಮೇಲ್ನೋಟಕ್ಕೆ ಪ್ರಕರಣ ಸ್ಟಾರ್ಟ್ ಆದ ಅಂದ್ರೆ ಬಂಧನಕ್ಕೆ ರೇವಣ್ಣ ಬಂಧನ ಆದ ಸಂದರ್ಭದಲ್ಲಿ ಇದರಲ್ಲಿ ಏನು ಅಂದ್ರೆ ಹುಣಸೂರಿನಿಂದ ಒಂದು ಮಹಿಳೆಯನ್ನ ಕರ್ಕೊಂಡು ಹೋಗ್ತಾರೆ, ಅವ್ರನ್ನ ಕಿಡ್ನಾಪ್ ಮಾಡಿದಂತ ಮಹಿಳೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸೊ ಆ ಮಹಿಳೆಯನ್ನ ಈಕೆ ನಂತರ ಅದು ಕೂಡ ಕನ್ಫ್ಯೂಷನ್ ಇದೆ. ಯಾಕಂತಂದ್ರೆ ಇವರು ಪುತ್ರ ಏನು, ಈ ಮಹಿಳೆಯ ಪುತ್ರ ಏನೋ ಒಂದು ದೂರನ್ನು ನೀಡುತ್ತಾರೆ, ಆ ದೂರನ್ನು ನೀಡಿರುವಂತ ಮಹಿಳೆ ಈಕೆ ಆಗಿರ್ತಾಳೆ. ಆದ್ರೆ ಅಲ್ಲಿಂದ ಹುಣಸೂರಿಂದ ಕರ್ಕೊಂಡು ಹೋದಂತ ಮಹಿಳೆ ಯಾರು ಅಂತ ನನಗೆ ಪ್ರಶ್ನೆ ಆಗಿರುವಂತದ್ದು. ಸೊ ಅದಕ್ಕೂ ಇದಕ್ಕೂ ತಾಳನೆ ಹೊಂದ್ತಾ ಇಲ್ಲ. ಏನಂತಂದ್ರೆ ಅವರ ಮಗ ನೀಡುವಂತ ದೂರಿಗೆ ಸಂಬಂಧಪಟ್ಟಂಗೆ ಇರುವಂತದ್ದು ಈ ಮಹಿಳೆ ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು. ಸೊ ಅಲ್ಲಿಂದ ಕರ್ಕೊಂಡು ಹೋಗಿರುವಂತ ಮಹಿಳೆ ಯಾರು ಅನ್ನೋದು ಇರುವಂತ ಒಂದು ಪ್ರಶ್ನೆ ಅನುಷ.
ಎಸ್ ಗಿರಿಧರ್, ಇನ್ನು ಏನು ನಾಳೆ ಆದ್ರೆ ನ್ಯಾಯಾಂಗ ಬಂಧನಕ್ಕೆ ಗುರಿಯಾಗಿರುವಂತಹ ರೇವಣ್ಣ ಅವರು ಕೂಡ ಮತ್ತೆ ವಿಚಾರಣೆಯಾಗುತ್ತೆ, ಅವರ ನ್ಯಾಯಾಂಗ ಬಂಧನ ಕೂಡ ನಾಳೆ ಕೊನೆಗೊಳ್ಳುತ್ತೆ. ಈ ಸಮಯದಲ್ಲಿ ಈ ರೀತಿಯಾದಂತಹ ಹೇಳಿಕೆ ನೀಡ್ತಾ ಇರೋದು ಕೆಲವೊಂದು ಅನುಮಾನಕ್ಕೆ ಈಡಾಗಿದೆ ಅಲ್ವಾ?
ನಾಳೆ ಅಲ್ಲ, ಇವತ್ತು ಅದು ಇವತ್ತಿಗೆ ಅಂತ್ಯ ಆಗುವಂತದ್ದು, ಇವತ್ತು ಎನ್ಕ್ವೈರಿ ಅದು ಇವತ್ತು ಇರುವಂತದ್ದು. ಸೊ ಇದ್ರ ಬಗ್ಗೆ ಎನ್ಕ್ವೈರಿ ನಡೆದ ನಂತರ ಈಗ ಸಂಬಂಧಪಟ್ಟಂಗೆ ಇದೊಂದು ವಿಡಿಯೋ ರಿಲೀಸ್ ಆಗಿರೋದ್ರಿಂದ ಇನ್ನೀಗ ಮತ್ತೆ ಈ ಪ್ರಕರಣಕ್ಕೆ ತೀವ್ರ ಗೊಂದಲಕ್ಕೆ ಮತ್ತೆ ಈಡ್ ಮಾಡಿರುವಂತದ್ದು. ಸೊ ಈಗ ಇದ್ರದ್ದು ಈ ವಿಡಿಯೋ ಅಂದ್ರೆ ಅವ್ನು ಕೊಟ್ಟ ಕೇಸಿಗೆ ಸಂಬಂಧಪಟ್ಟಂಗೆ ಸೊ ಇದಕ್ಕೆ ಸಂಬಂಧಕ್ಕೂ ಮಹಿಳೆಗೂ ಅದಕ್ಕೆ ಈಗಿನ SIT ಅಧಿಕಾರಿಗಳು ಮಹಿಳೆ ಯಾರು ಅನ್ನೋದು ಕೂಡ ಈಗ ಎದ್ದಿರುವಂತ ಪ್ರಶ್ನೆ ಅಂಶ.
ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಏನು ಭಯಪಡಬೇಡ, ಚೆನ್ನಾಗಿದ್ದೀನಿ, ಬರ್ತೀನಿ 2 ದಿವಸದೊಳಗೆ. ನಾನು ಏನೂ ತೊಂದರೆ ಆಗೋದಿಲ್ಲ, ನಾನು ಚೆನ್ನಾಗಿದ್ದೀನಿ, ಗಾಬರಿ ಪಟ್ಕೋಬೇಡಿ, ಇಲ್ಲೇ ಇದ್ದೀನಿ, ಬರ್ತೀನಿ. ನಾ ಯಾವ ಏನೇ ಯಾರೇನೇ ಅಂದರೆ ತಲೆಗಾಕಬೇಡಿ, ಚೆನ್ನಾಗಿರಿ, ನಾನು ಸೇಫ್ಟಿಯಾಗಿದ್ದೀನಿ. ಅವರಿಂದ ಏನು ನಮ್ಗೆ ತೊಂದರೆ ಆಗಿಲ್ಲ, ಅವರು ಕಿಡ್ನಾಪ್ ಮಾಡಿಲ್ಲ, ಈ ಮೊಬೈಲ್ದಲ್ಲಿ ಯಾವ ಸಂಬಂಧನೇ ಇಲ್ಲ. ಇದು ಮಾಡ್ಕೊಂಡು 4 ದಿವಸ ಹೋಗಿದೆ ಬರ್ತೀನಿ, ಆದರೆ ಎಲ್ಲಿ ಮಾಹಿತಿ ಕೊಡ್ತೀನಿ. ಆದರೆ ಈ ಥರ ಟಾರ್ಚರ್ ಕೊಡಬೇಡಿ, ಪೊಲೀಸ್ನವ್ರು ಕಳಿಸಿ ನಮ್ಮ ಮನೆ ಹತ್ರ ಮಕ್ಕಳು ಮರಿ ಎಲ್ಲ ಇರ್ತವೆ, ಭಯ ಪಟ್ಕೋತೇವೆ, ಏನು ಅಂತ ಗಾಬರಿ ಆಯ್ತವೆ. ಆದರೆ ಕೊಡಬೇಡಿ, ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು, ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ. ನಾಳೆ ಸ್ವಲ್ಪ ಬಂದು ಬಂದು ಹೋಯ್ತಾಯಿದ್ರೆ ಮಕ್ಕಳು ಏನು ಅನ್ನಿಕ್ಲ, ಅಕ್ಕಪಕ್ಕ ಏನು ಅನ್ನೋದಿಲ್ಲ. ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನೆಮ್ಮದಿಯಾಗಿ ಕೂಲಿ ಮಾಡ್ಕೊ ತಿನ್ನೋರು ಬಿಟ್ಬಿಡಿ. ಅಂಥ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಅಂಥ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ. ಆ ರೀತಿ ಯಾವುದೂ ತೊಂದರೆನೇ ಇಲ್ಲ. ಆ ರೀತಿ ಕೊಡಬೇಡಿ, ಹಿಂಸೆ ಕೊಡಬೇಡಿ. ಆ ಥರ ತೊಂದರೆ ಕೊಟ್ಟಾಗ ನೀವೇ ಜವಾಬ್ದಾರಿ ಆಗಬೇಕಾಯ್ತು. ನಮ್ಮ ಗಂಡನಿಗೆ ನಮಗೆ ಏನಾದ್ರು ತೊಂದರೆ ಆದಾಗ ನೀವೇ ಹೊಣೆ. ಅದಕ್ಕೆ ಹೊಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನೋ ಇದು ಮಾಡಿ. ಆ ರೀತಿ ಯಾವ ತೊಂದರೆನೂ ಇಲ್ಲ.
ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ. ಚೆನ್ನಾಗೇ ನೋಡ್ಕೊಂಡು ಚೆನ್ನಾಗೇ ಕಳಿಸವ್ರೆ. ಅದು ಚೆನ್ನಾಗಿದ್ದೀವಿ, ಸೇಫ್ಟಿಯಾಗಿದ್ದೀನಿ. ಯಾರು ಕಿಡ್ನಾಪ್ ಮಾಡಿಲ್ಲ. ಬಾಬಣ್ಣಲ್ಲಿ ಯಾರು ಕಿಡ್ನಾಪ್ ಏನೂ ಮಾಡಿಲ್ಲ. ನೀವು ಅಷ್ಟೇ ನನ್ನ ಮಗ ಹೇಳೋದಕ್ಕೆ ಇದು ಮಾಡಬೇಡಿ. ನನ್ನ ತಡಿ ಸಂಬಂಧಿಕರ ಮನೆ ಇದ್ದಾರೆ, 4 ದಿವಸ ಕಾಲ ಕಳ್ಕೊಬರೋಣ ಅಂತ ಹೋದೆ. ಆದರೆ ಇವತ್ತು TV ನೋಡಬೇಕಾದ್ರೆ ಗೊತ್ತಾಯಿತು ಈ ಥರ ಎಲ್ಲ ಮಾಡ್ತವ್ರೆ ಅಂತ. ಅದನ್ನು ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು. ಆದರೆ ನಾನು ಯಾವ ತೊಂದರೆ.
Prajwal Revanna pen drive viral ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮತ್ತೊಂದು ಬ್ರೇಕಿಂಗ್ NEWS ಬರ್ತಾ ಇದೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ ಏನ್ ವೈರಲ್ ಆಗಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳಿಗೆ 14 ದಿನ ನ್ಯಾಯಾಂಗ ಬಂಧನವನ್ನ ಗುರಿಯಾಗಿರುವಂತದ್ದು. ಜೆಎಂಎಫ್ಸಿ ಕೋರ್ಟ್ ಜಡ್ಜ್ ಗಿರಿಗೌಡ ಆದೇಶವನ್ನ ನೀಡಿದ್ದಾರೆ. ಇಬ್ಬರು ಆರೋಪಿಗಳಿಗೆ ಮೇ 25ಕ್ಕೆ ನ್ಯಾಯಾಂಗ ಬಂಧನಕ್ಕೆ ಹೇಳಿರುವಂತದ್ದು. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಏನು ಅಶ್ಲೀಲ ವಿಡಿಯೋ ಪ್ರಕರಣ ಆಯ್ತು, ಈ ವಿಡಿಯೋ ಪ್ರಕರಣಕ್ಕೆ ಈಗ ಸಂಬಂಧಿಸಿದಂತೆ ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ ಸಂಬಂಧಿಸಿದ ಇನ್ನು ಆರೋಪಿಗಳಿಗೆ 14 ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಿರುವಂತದ್ದು. ಲಿಖಿತ್ ಗೌಡ, ಚೇತನ್ ಗೌಡಗೆ 14 ದಿನ ನ್ಯಾಯಾಂಗ ಬಂಧನಕ್ಕೆ ಗುರಿಯಾಗಿದ್ದಾರೆ. ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಹಾಸನದ ಜೆಎಂಎಫ್ಸಿ ಕೋರ್ಟ್ ಜಡ್ಜ್ ಆಗಿರುವಂತಹ ಗಿರಿಗೌಡ.
ಲಿಖಿತ್ ಗೌಡ, ಚೇತನ್ ಗೌಡಗೆ ನ್ಯಾಯಾಂಗ ಬಂಧನಕ್ಕೆ ಗುರಿಯಾಗಿರುವಂತದ್ದು. ಹಾಸನದ JMFC court judge ಆಗಿರುವಂತಹ ಗಿರಿಗೌಡ ಆದೇಶವನ್ನ ಹೊರಡಿಸಿದ್ದಾರೆ. ಇಬ್ಬರು ಆರೋಪಿಗಳಿಗೆ ಮೇ 25ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಗುರಿಯಾಗಿರುವಂತದ್ದು. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವೈರಲ್ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳಾಗಿರುವಂತಹ ಚೇತನ್ ಗೌಡ ಹಾಗೂ ಲಿಖಿತ್ ಗೌಡಗೆ 14 ದಿನ ನ್ಯಾಯಾಂಗ ಬಂಧನಕ್ಕೆ ಗುರಿಯಾಗಿದ್ದಾರೆ. ಇನ್ನು ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಎನ್ನಲಾಗ್ತಾ ಇರುವಂತಹ ಅಶ್ಲೀಲ ವಿಡಿಯೋ ಪ್ರಕರಣ ಹಂಚಿಕೆಗೆ ಸಂಬಂಧಿಸಿದಂತೆ ಈಗ ಆರೋಪಿಗಳಾದಂತಹ ಲಿಖಿತ್ ಗೌಡ ಹಾಗೂ ಚೇತನ್ ಗೌಡ ಏನಿದ್ರು ಈತರನ್ನ ಈಗ 14 ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂತದ್ದು ಹಾಸನದ ಜೆಎಂಎಫ್ಸಿ ಕೋರ್ಟ್ ಜಡ್ಜ್ ಆದೇಶವನ್ನ ಹೊರಡಿಸಿದ್ದಾರೆ. ಬಿಜೆಪಿಯ ಮಾಜಿ ಶಾಸಕ ಪ್ರೀತಂ ಗೌಡ ಆಪ್ತರಾಗಿರುವಂತಹ ಲಿಖಿತ್ ಗೌಡ ಮತ್ತು ಚೇತನ್ ಅವರ ಮೇಲೆ ಏಪ್ರಿಲ್ 23ರಂದು ಹಾಸನದ ಸಿಇಎನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣವನ್ನ ಹಸ್ತಾಂತರ ಮಾಡಿಕೊಂಡು ಎಸ್ಐಟಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದು, ಲಿಖಿತ್ ಗೌಡ, ಚೇತನ್ ಗೌಡರನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಇನ್ನು ಸ್ಥಳ ಮಹಜರಿನ ನಂತರ ಜಡ್ಜ್ ಮುಂದೆ ಹಾಜರುಪಡಿಸಿದ್ದು, ಇದೀಗ ಇಬ್ಬರು ಆರೋಪಿಗಳಿಗೆ ಮೇ 25ರವರೆಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿರುವಂತದ್ದು. ಎಸ್, ಇನ್ನು ಏನು ಇಬ್ಬರು ಆರೋಪಿಗಳಾಗಿರುವಂತಹ ಚೇತನ್ ಗೌಡ ಮತ್ತೆ ಲಿಖಿತ್ ಗೌಡ ಏನಿದ್ದಾರೆ ಅವರಿಗೆ ಮೇ 25ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಗುರಿಯಾಗಿರುವಂತದ್ದು. ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು ನರಸಿಂಹಮೂರ್ತಿ NEWS ಡೆಸ್ಕ್ ಇಂದ ನನ್ನೊಟ್ಟಿಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಏನು ಪ್ರಕರಣ ಇದೆ ಪೆನ್ಡ್ರೈವ್ ಹಂಚಿಕೆ ಪ್ರಕರಣ? ಈ ಕುರಿತಾಗಿ ಇಬ್ಬರು ಆರೋಪಿಗಳನ್ನ ಈಗ ಎಸ್ಐಟಿ ತಂಡ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿರುವಂತದ್ದು. ಈ ಕುರಿತಾಗಿ ಮತ್ತೆಲ್ಲ ಏನ್ ಅಪ್ಡೇಟ್ಸ್ ಇದೆ?
ಎಸ್ ಅನುಷಾ, ಈಗಾಗ್ಲೇ ಇದೊಂದು ದೊಡ್ಡ ಪ್ರಕರಣ ಸಾಕಷ್ಟು ತಿರುವು ಪಡ್ಕೊಂಡಿರುವಂತದ್ದು. ಜೊತೆಗೆ ಮೇಜರ್ ಆಗಿ ಕೇಳಿ ಬರ್ತಾ ಇರೋದೇನು ಅಂದ್ರೆ ಮಾಜಿ ಶಾಸಕರ ಹೆಸರು ಈಗ ತಳುಕು ಹಾಕೊಂಡಿರುವಂತದ್ದು. ಆದ್ರೆ ಚೇತನ್ ಮತ್ತೆ ಲಿಖಿತ್ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಅಲ್ಲಿ SIT ತಂಡ ತನಿಖೆ ಮಾಡ್ಬೇಕಾದ್ರೆ ಅಲ್ಲೊಂದು ಅಂಶ ಬೆಳಕಿಗೆ ಬರ್ತದೆ. ಅಂದ್ರೆ ಬಿಜೆಪಿ ಅವರ ಕಚೇರಿಯಲ್ಲಿ ಇವರಿಬ್ಬರು ಸಹ ಕೆಲಸ ಮಾಡ್ತಾ ಇರ್ತಾರೆ. ಬಿಜೆಪಿ ಕಚೇರಿಯಲ್ಲಿ ಇವರಿಬ್ರು ಸಹ ಈ ಹಿನ್ನೆಲೆ ಅಂದ್ರೆ ಕೆಲಸ ಮಾಡ್ಕೊಂಡಿರ್ತಾರೆ. ಅದಾದ ನಂತರ SIT ಅವರ ತನಿಖೆಯಲ್ಲಿ ಅದು ಬಯಲಾಗ್ತದೆ. ಆದ್ರೆ ಈ ವಿಚಾರದಲ್ಲಿ ಮಾಜಿ ಶಾಸಕರ ಕೈವಾಡ ಇದೆಯಾ ಅನ್ನೋ ಒಂದು ಪ್ರಶ್ನೆ ಈಗ ಎದ್ದು ಕಾಡ್ತಾ ಇರುವಂತದ್ದು ಅನುಷಾ. ಈಗಾಗ್ಲೇ SIT ಅವರನ್ನ ಬಂಧಿಸಿ ಈಗಾಗ್ಲೇ ನ್ಯಾಯಾಂಗ ಬಂಧನಕ್ಕೆ ಸಹ ಒಪ್ಪಿಸಲಾಗಿದೆ. ಈ ಬೆಳವಣಿಗೆಯಲ್ಲಿ ಯಾವುದೇ ರೀತಿ ಇರುವಂತಹ ವಿಚಾರಣೆ ನಡೆಯುತ್ತೆ, 14 ದಿನಗಳ ನಂತರ ಯಾವ ರೀತಿ ಇರುವಂತಹ ವಿಚಾರಣೆ ನಡೆಯುತ್ತೆ. ಇಲ್ಲಿ ಒಂದಕ್ಕೆ ಅಂದ್ರೆ ಪಕ್ಷಾತೀತವಾಗಿ ಅಂದ್ರೆ ಎಲ್ಲಾ ಪಕ್ಷಗಳಲ್ಲೂ ಇರುವಂತಹ ಒಬ್ಬರ ಮೇಲೆ ಆರೋಪಗಳು ಕೇಳಿ ಬರ್ತಾನೆ ಇದೆ. ಅಂದ್ರೆ ಅವ್ರು ಇವ್ರ ಮೇಲೆ ಆರೋಪ ಮಾಡುವಂತದ್ದು, ಅವ್ರು ಇವ್ರು ಅವ್ರ ಮೇಲೆ ಆರೋಪ ಮಾಡುವಂತದ್ದು. ಈಗ ಒಟ್ಟಾರೆ ಹೇಳೋದಾದ್ರೆ ಈಗ ಮೈತ್ರಿ ಆಗಿರುವಂತಹ ಈ ಪಕ್ಷಗಳ ಮೇಲೇನೆ ಬಿಜೆಪಿ ಅವರ ಕೈವಾಡನೆ ಇದೆ ಅನ್ನೋ ಒಂದು ಮಾಹಿತಿ ಈಗ ಲಭ್ಯವಾಗ್ತಾ ಇರುವಂತದ್ದು. ಈಗ ಕಾರ್ತಿಕ್ ಮತ್ತೆ ಲಿಖಿತ್ ಅವರು ಮಾಜಿ ಶಾಸಕರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂದ್ರೆ ಈಗ SIT ಅವರನ್ನ ಬಂಧಿಸಿರೋದ್ರಿಂದ ಯಾವ ರೀತಿಯಾದಂತ ಉದ್ದೇಶ ಇಟ್ಕೊಂಡು ಬಂಧಿಸಲಾಗಿದೆ, ಅಥವಾ ಏನು ಸಾಮಾನ್ಯವಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ, ಅಥವಾ ಇವರು ಪ್ರೀತಮ್ ಗೌಡ ಅವರ ವಿಚಾರ ಈಗ ಸ್ಪಷ್ಟವಾಗಿ ಎಲ್ಲರಿಗೂ ತಿಳಿದು ಬಂದಿದೆ. ಪ್ರೀತಮ್ ಗೌಡ ಅವರ ಸಹಚರರು, ಆಪ್ತರರು ಅನ್ನೋದು ಎಲ್ಲರಿಗೂ ತಿಳಿದು ಬಂದಿರುವಂತ ವಿಚಾರ. ಹಾಗಾದ್ರೆ ಮತ್ತೊಬ್ಬ ಶಾಸಕ ಯಾರು, ಮತ್ತೊಬ್ಬ ಬಿಜೆಪಿ ಶಾಸಕ ಯಾರು, ಇವರ ಕೈವಾಡ ಇತ್ತ ಅನ್ನೋದನ್ನ ಈಗ SIT ತೀವ್ರವಾಗಿ ವಿಚಾರಣೆ ನಡೆಸಬೇಕಾಗುತ್ತೆ ಅನುಷಾ.
ಎಸ್, ಏನು ಇವರಿಗೆ ಮೇ 25ರ ತನಕ ಕೂಡ ನ್ಯಾಯಾಂಗ ಬಂಧನಕ್ಕೆ ಗುರಿಪಟ್ಟಿರುವಂತದ್ದು. ಏನೆಲ್ಲ ಹಂತದಲ್ಲಿ ವಿಚಾರಣೆ ನಡೆಯಬಹುದು?
ಖಂಡಿತವಾಗ್ಲು ಈಗ ಈ ಹಿಂದೆ ಪ್ರೀತಮ್ ಗೌಡ ಅವರ ವಿಚಾರ ಸಾಕಷ್ಟು ಚರ್ಚೆಯಲ್ಲಿತ್ತು. ಅಂದ್ರೆ ಪ್ರೀತಮ್ ಗೌಡ ಅವರು ಸೋತ ಅಂತ ಸಂದರ್ಭಗಳಲ್ಲಿ ಇವರು ಒಂದು ರಾಜಕೀಯ ವೈಷಮ್ಯವನ್ನ ಇಟ್ಕೊಂಡು ಈ ರೀತಿಯಾದಂತಹ ಒಂದು ಕೃತ್ಯವನ್ನ ಮಾಡಿರ್ಬೋದಾ ಅನ್ನೋ ಒಂದು ಪ್ರಶ್ನೆ ಎಲ್ಲ ಭಾಗದಲ್ಲೂ ಸಹ ಹರಿದಾಡ್ತಾ ಇತ್ತು. ಆ ಉದ್ದೇಶದಲ್ಲಿ ನೋಡೋದಾದ್ರೆ ಇವರು ಸಹ ಈಗ ಆಪ್ತರೇ ಅಲ್ಲ ಈ ವಿಚಾರದಲ್ಲಿ ಲಾಕ್ ಆಗಿರೋದ್ರಿಂದ ಯಾವ ರೀತಿಯಾದಂತಹ ತನಿಖೆ ನಡೆಯುತ್ತೆ ಅಂದ್ರೆ ಈಗ ಫಸ್ಟ್ ಇವರಿಗೂ ಸಹ ನೋಟಿಸ್ ಹೋಗುವಂತ ಸಾಕಷ್ಟು ಸಾಧ್ಯತೆಗಳಿದಾವೆ. ಪ್ರೀತಮ್ ಗೌಡ ಅವರಿಗೆ
ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳಿದೆ,
ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳಿರ್ತವೆ. SIT ಖಂಡಿತವಾಗ್ಲೂ ಎಲ್ಲಾ ರೀತಿಯಾದಂತ ಆಯಾಮಗಳಲ್ಲಿ ತನಿಖೆಯನ್ನ ಮಾಡೋದಂತೂ ಸತ್ಯ. ಜೊತೆಗೆ ನೋಟಿಸ್ ಯಾವ ಸಂದರ್ಭದಲ್ಲಿ ಇಶ್ಯೂ ಮಾಡ್ಬೇಕು ಅದನ್ನೆಲ್ಲ ಸಹ ಪೂರ್ವಾಪರವಾದ ಯೋಚನೆಗಳನ್ನ ಮಾಡ್ಕೊಂಡು ನೋಟಿಸ್ ಇಶ್ಯೂ ಮಾಡ್ತಾರೆ. ಅದಕ್ಕೆ ಖುದ್ದು ಇವರು ಯಾವ ರೀತಿಯಾದಂತ ಆನ್ಸರ್ ನೀಡ್ಬೇಕು ಅಥವಾ ಖುದ್ದು SIT ಅವರು ನೀವು ಆ ವಿಚಾರಣೆಗೆ ಹಾಜರಾಗ್ಲೇಬೇಕು, ಯಾವುದೇ ಗಡುವಿಲ್ಲ ಅಂತ ಹೇಳಿದ್ರೆ ಯಾವ ರೀತಿಯಾದಂತ ಒಂದು ನೋಟಿಸ್ ಕೊಡ್ತಾರೆ ಅನ್ನೋ ನಾವು ಕಾದ್ ನೋಡ್ಬೇಕು. ಆದ್ರೆ ಈ ಪ್ರಕರಣದಲ್ಲಿ ಯಾವ ಯಾವ ಕೈವಾಡ ಇದೆ ಅನ್ನೋದೇ ಒಂದು ದೊಡ್ಡ ಅನುಮಾನದ ಹುತ್ತವಾಗಿ ಪರಿಣಮಿಸ್ತಾ ಇರುವಂತದ್ದು.
ಎಸ್, ದಿನಕ್ಕೊಂದೊಂದು ಟ್ವಿಸ್ಟ್ ಪಡಿತಾ ಇದೆ ಅಂತಾನೆ ಹೇಳ್ಬೋದಲ್ವಾ?
ಈಗ ಇನ್ನು ಇದರ ಹಿಂದೆ ಯಾವ ಯಾವ ಖಂಡಿತವಾಗ್ಲು ದಿನಕ್ಕೊಂದು ಅಲ್ಲ ಅನ್ನೋದಕ್ಕಿಂತ ಕ್ಷಣಕ್ಕೊಂದು ಅಂತ ಹೇಳ್ಬೋದು. ಆ ರೀತಿಯಾದಂತ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ತಿರುಗ್ತಾ ಇರುವಂತದ್ದು. ಈಗ ನೀವು ನಿನ್ನೆ ನೋಡೋದಾದ್ರೆ ಆ ಮಹಿಳೆಯನ್ನು ಸಹ ಆ ರೀತಿಯಾದಂತ ಒಂದು ಹೇಳಿಕೆ ಕೊಟ್ಟಿರೋದನ್ನು ಸಹ ಇಲ್ಲಿ ಉಲ್ಲೇಖಿಸಬೇಕಾಗ್ತದೆ.
ಹೌದು ಹೌದು.
ಅಂದ್ರೆ ಎಲ್ಲೋ ಅಜ್ಞಾತ ಸ್ಥಳದಲ್ಲಿ ಇಟ್ಕೊಂಡು ನನಗೂ ರೇವಣ್ಣ ಅವರು ಸಂಬಂಧ ಇಲ್ಲ, ನನ್ಗೆ ಮನಸ್ಸಿಗೆ ಬೇಸರವಾಯ್ತು, ಆ ವಿಚಾರದಲ್ಲಿ ನಾನು ಇಲ್ಲ ನನ್ನ ಅಳಿಯನ ಮನೇನೋ ಅಲ್ಲಿ ಬಂದಿದ್ದೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾರೆ. ಅದು ಯಾವ ಮೇಲ್ನೋಟಕ್ಕೆ ಯಾವ ರೀತಿಯಾದಂತ ಒಂದು ಇದಕ್ಕೂ ಒತ್ತಡಕ್ಕೆ ಒಳಗಾಗಿದ್ರು ಅದೆಲ್ಲ ತನಿಖೆ ನಂತರ ತಿಳಿದು ಬರ್ಬೇಕಾಗುತ್ತೆ. ಅದು ಆ ರೀತಿಯಾಗಿ ಹೇಳೋದಾದ್ರೆ ಒಂದು ಕ್ಷಣಕ್ಕೊಂದು ದಿನಕ್ಕೊಂದು ಈ ರೀತಿಯಾದಂತ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ತಿರುಗಿ ಬರ್ತಾ ಇರೋದು. ಈಗ ಬಿಜೆಪಿ ಅವರು ಮತ್ತೆ ಜೆಡಿಎಸ್ ಮೈತ್ರಿ ಇರುವಂತದ್ದು. ಈಗ ಜೆಡಿಎಸ್ ಅವರಿಗೆ ಕಂಟಕವಾಗಿ ಬಿಜೆಪಿ ಶಾಸಕರೇ ಪರಿಣಮಿಸ್ತಾ ಇದಾರಾ ಅನ್ನೋ ಒಂದು ದೊಡ್ಡ ಆತಂಕಕಾರಿ ವಿಚಾರನ ಸಹ ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಯಾಕಂದ್ರೆ ಕಾಂಗ್ರೆಸ್ನವರು ಈ ರೀತಿಯಾದಂತ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಈ ರೀತಿಯಾದಂತ ಒಂದು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಇಲ್ಲಿ ಮಿತ್ರ ಪಕ್ಷವಾಗಿರುವಂತ ಬಿಜೆಪಿ ಮೇಲೆ ಆರೋಪ ಕೇಳಿ ಬರ್ತಾ ಇರೋದ್ರಿಂದ ಇದೊಂದು ದಿನಕ್ಕೊಂದು ಟ್ವಿಸ್ಟ್ ಆಗ್ತಾ ಇದೆ. ಯಾವ ರೀತಿಯಾದಂತ ಈಗ 14 ದಿನದ ಬಂಧನ ಏನಿದೆ, ಅದಾದ ನಂತರ SIT ಯಾವ ರೀತಿ ವಿಚಾರಣೆ ನಡೆಯುತ್ತೆ ಅಥವಾ ಮತ್ತೆ ಏನಾದ್ರು ಕಸ್ಟಡಿಗೆ ಇನ್ನೊಬ್ಬ ಬೇರೆ ಶಾಸಕರನ್ನ ಏನಾದ್ರು ನೋಟಿಸ್ ಕೊಡ್ಬೋದಾ, ಅವ್ರಿಗೆ ಅವ್ರನ್ನ ಕಸ್ಟಡಿಗೆ ಪಡಿಬೋದಾ? ಒಟ್ನಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ಈ ರೀತಿಯಾದಂತ ಒಂದು ಟ್ವಿಸ್ಟ್ ಮೇಲೆ ಸಿಗ್ತಾ ಇರೋದಂತೂ ಖಂಡಿತ.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ. ಕಾರ್ಮಿಕರನ್ನ ಕೊಂದಿದ್ದ ಆ ಕಾಡಾನೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂತಹ ಘಟನೆ ಚಿಕ್ಕಮಗಳೂರು ತಾಲೂಕಿನ ಕೆರೆಹೊಕ್ಲು ಗ್ರಾಮದಲ್ಲಿ ನಡೆದಿದೆ. 35 ವರ್ಷದ ಕಾಡಾನೆ ಇದಾಗಿದ್ದು ಮೃತಪಟ್ಟ ಸ್ಥಳದಲ್ಲಿ ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿದ್ದು ಅದನ್ನ ತುಳಿದು ಆನೆ ಮೃತಪಟ್ಟಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ವಾರದ ಹಿಂದೆ ಕಾಡಾನೆ ದಾಳಿಗೆ ಕೂಲಿ ಕಾರ್ಮಿಕ ಬಲಿಯಾಗಿದ್ದು ಇದಾದಂತಹ ಬಳಿಕ ಕಾಡಾನೆ ಸೆರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ರು. ಇದರ ಬೆನ್ನಲ್ಲೇ ಈಗ ಕಾಡಾನೆ ಅನುಮಾನಾಸ್ಪದವಾಗಿ ಮೃತಪಟ್ಟಿದೆ. ಈ ಹಿನ್ನೆಲೆ ಕಾಡಾನೆ ಸಾವಿನ ಬಗ್ಗೆ ಸೂಕ್ತವಾದಂತಹ ತನಿಖೆ ನಡೆಸಲು ಪರಿಸರವಾದಿಗಳು ಆಗ್ರಹಿಸಿದ್ದಾರೆ. ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.